Hello friends, welcome to my channel SR Apoorva vlog. ನಾನು ಮಾಡುವಂತಹ ಗಾದೆ ಮಾತುಗಳ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಇನ್ನೊಂದಷ್ಟು ಗಾದೆ ಮಾತುಗಳನ್ನು ನೋಡೋಣ. ಪುರಾಣ ಹೇಳಲಿಕ್ಕೆ ಬದ್ನಿಕಾಯಿ ತಿನ್ನೋಕ್ಕೆ. ಹೊರಗ ಬೆಳಕು ಒಳಗ ಹುಳುಕು. ಬತ್ತಲೆ ರಾಜ್ಯದೊಳಗ ಬಟ್ಟೆಯುಟ್ಟವನಿಗೆ ಅಪಮಾನ. ಕುರುಡರ ರಾಜ್ಯದಲ್ಲಿ ಒಕ್ಕಣ್ಣಿನವನೇ ರಾಜ. ಎಲ್ರೂ ರಾಜರಾದರೆ ಪಲ್ಲಕ್ಕಿ ಹೊರುವವರು ಯಾರು? ಹಾಲು ನೋಡಿ ಎಮ್ಮೆ ತಗೋ, ಕುಲ ನೋಡಿ ಹೆಣ್ಣು ತಗೋ. ಕಾಯುವವನೇ ಕೆಂಡವಾದಾಗ ಕಾಪಾಡುವವರು ಯಾರು? ಕಳ್ಳನನ್ನು ನಂಬಿದ್ರೂ ಕುಳ್ಳನನ್ನು ನಂಬಬಾರದು. ಉಕ್ಕಿದ ಮ್ಯಾಗ ಸಾರಲ್ಲ, ಸೊಕ್ಕಿದ ಮ್ಯಾಗ ಹೆಣ್ಣಲ್ಲ. ಊರು ಉಪಕಾರವರಿಯದು, ಹೆಣ ಶೃಂಗಾರವರಿಯದು. ಇದ್ರ ಈ ಊರು, ಎದ್ರ ಮುಂದಿನೂರು. ನೀಡಲಾರದವಳು ಕೈ ಎಂಜಲು ಅಂದಳಂತ. ಇಲಿ ಹೋಗೈತಂದ್ರ ಹುಲಿ ಹೋಗೈತಂತಾರ. ಇರುವಿ ಭಾರ ಇರುವಿಗೆ, ಆನೆ ಭಾರ ಆನೆಗೆ. ಬಡವನ ಕೋಪ ದವಡೆಗೆ ಮೂಲ. ಅನ್ನ ಇಕ್ಕಿ ಸಾಕು ಅನ್ನಿಸಬಹುದು, ದುಡ್ಡು ಕೊಟ್ಟು ಸಾಕು ಅನ್ನಿಸೋಕಾಗಲ್ಲ. ಉಡೋಕೆ ಇಲ್ಲದವ ಮೈಲಿಗೆಗೆ ಹೇಸ, ಉಂಬೋಕೆ ಇಲ್ಲದವ ಎಂಜಲಿಗೆ ಹೇಸ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು. ಲೋಕ ತಿಳಿಯಬೇಕು, ಲೆಕ್ಕ ಕಲಿಯಬೇಕು. ರಾಮೇಶ್ವರಕ್ಕೆ ಹೋದರೂ ಶನೀಶ್ವರನ ಕಾಟ ತಪ್ಪಿಲ್ಲ. ಹೊರಗೆ ಥಳುಕು, ಒಳಗೆ ಹುಳುಕು. ಸಂತೇಲಿ ಮಂತ್ರ ಹೇಳಿದಂಗ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆನೋ ಅವರೆಲ್ಲ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you so much friends, thank you. And next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye, thank you.